nagamangala ಜನತೆಗೆ ನನ್ನ ಹೆಸರು ಸುದರ್ಶನ್ ಅಂತ. ನಾನು ಯಾವಾಗಲೂ ಸೈಕಲಲ್ಲಿ ಟೂರ್ ಮಾಡ್ತಿರ್ತೀನಿ. ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಹದಿನೆಂಟರಿಂದ ನಾನು ಸೈಕಲಲ್ಲಿ ಟೂರ್ ಮಾಡ್ತೀನಿ. ಇಲ್ಲಿವರೆಗೂ ನಾನು ಈ ಭಾರತವನ್ನು ಹೊರತುಪಡಿಸಿ ಎಂಟು ದೇಶಗಳಲ್ಲಿ ಸುತ್ತಾಡಿದ್ದೀನಿ ಸೈಕಲಲ್ಲಿ. ನಂದು ಬಿಗ್ಗೆಸ್ಟ್ ಎಕ್ಸ್ಪಿಡಿಷನ್ ಅಂದರೆ ಬೆಂಗಳೂರಿಂದ ಸಿಂಗಾಪುರ್ ಹೋಗಿದೆ. ಅದು ಸಿಕ್ಸ್ ಮಂತ್ ಸಿಕ್ಸ್ ಕಂಟ್ರೀಸ್, ಒಂದು ಹತ್ತು ಸಾವಿರ ಕಿಲೋಮೀಟ್ರ್ ಆಗಿತ್ತು. ಅದ್ರ ಹೊರತಾಗಿ ಭಾರತ ಸುತ್ತ ಎರಡು ವರ್ಷ ಸುತ್ತಾಡಿದ್ದೀನಿ. ಅದಾದಮೇಲೆ ನೇಪಾಳ ಹೋಗಿದ್ದೀನಿ. ಮೊನ್ನೆ ಲಾಸ್ಟ್ ರೀಸೆಂಟಾಗಿ ಶ್ರೀಲಂಕಾದಲ್ಲಿ ಎರಡು ತಿಂಗಳು ಸುತ್ತಾಡ್ಕೊಂಡ್ಬಂದೆ. ಸೊ ನಾನು ಸೈಕಲಲ್ಲಿ ಸುತ್ತಾಡೋದ್ರ ಜೊತೆ ಜೊತೆಗೆ ನಂದೊಂದು ಎನ್ ಜಿ ಒ ಇದೆ. ಎನ್ ಜಿ ಒ ಮುಖಾಂತರ ನಾನು ಒಂದು ಸರ್ಕಾರಿ ಅನುದಾನಿತ ಪ್ರೌಢಶಾಲೆಗೆ ಹಣ ಕಟ್ಟಡಕ್ಕೆ ಹಣವನ್ನು ಸಂಗ್ರಹಿಸಿ ಸಂಗ್ರಹಣೆ ಮಾಡ್ತೀನಿ. ಇನ್ನು ಆ್ಯಕ್ಚುಲಿ ಇವಾಗ ನನ್ನ ಜೊತೆ ಒಂದು ಬೆನ್ನ ಹಿಂದೆ ಒಂದು ಭೈರವ ಅಂತ ಒಂದು ನಾಯಿ ಇದೆ. ಸೊ ನಾನು ಮತ್ತು ಭೈರವ ಇವಾಗ ಬೆಂಗಳೂರು ಟು ಬೆಂಗಳೂರು ಒಂದು ರೌಂಡ್ ಟ್ರಿಪ್ ಹೋಗಿದ್ವಿ. ಬೆಂಗಳೂರಿಂದ ಕೊರಟಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಆಗುಂಬೆ, ಕುಂದಾಪುರ, ಮಂಗಳೂರು, ಮತ್ತು ಸಕಲೇಶ್ಪುರ, ಹಾಸನ, ಇವಾಗ ನಾಗಮಂಗಲ ಬಂದಿದ್ದೀನಿ. ನನ್ನ ಸ್ನೇಹಿತರಿದ್ದಾರೆ. ಇಲ್ಲಿಂದ ಮತ್ತೆ ವಾಪಸ್ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೋಗ್ತೀನಿ. ಈ ಥರ ಯಾವಾಗಲೂ ಸೈಕಲ್ ಟೂರ್ ಮಾಡ್ತಿರ್ತೀನಿ. ಜೊತೆಗೆ ಊಟ ಎಲ್ಲ ಕರ್ನಾಟಕ ಆದರೆ ಎಲ್ಲ ಫ್ರೆಂಡ್ಸ್, ಎಲ್ಲ ಕಡೆ ಫ್ರೆಂಡ್ಸ್ ಇದ್ದಾರೆ. ಬೇರೆ ದೇಶ ಎಲ್ಲ ಹೋದರೆ ಅಲ್ಲಿ ಲೋಕಲ್ ಸಿಗೋ ಫುಡ್ ತಿಂತೀನಿ. ಅಲ್ಲಿ ತಿನ್ನೋಕ್ಕಾಗಿಲ್ಲ ಅಂದರೆ ನಾನೇ ಅಡುಗೆ ಮಾಡ್ಕೊತೀನಿ. ಉಳ್ಕೊಳ್ಳೋದಿಲ್ಲ ಒಂಥರ ಟೆಂಟ್ ಇರುತ್ತೆ, ಟೆಂಟಲ್ಲಿ ಉಳ್ಕೊತೀನಿ. ಜೊತೆಗೆ ಅಷ್ಟೇ. ಇವಾಗ ನಾವು ಒಂದು ಸೈಕಲ್ ಬ್ಯಾಂಕ್ ಮಾಡ್ತಾ ಇದೀವಿ. ಸೈಕಲ್ ಬ್ಯಾಂಕ್ ಏನಕ್ಕೆ ಅಂತಂದರೆ ಸರ್ಕಾರ ಮೊದಲು ಪ್ರೌಢಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸೈಕಲ್ನ ಕೊಡ್ತಾ ಇದ್ರು, ಇವಾಗ ನಿಲ್ಸಿದ್ದಾರೆ. ಅದರಿಂದ ತುಂಬ ಜನ ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಬಡ ಮಕ್ಕಳಿಗೆ ಅನಾನುಕೂಲ ಆಗ್ತಿದೆ. ಹಾಗಾಗಿ ನಾನು ಓದಿದಂಥ ಒಂದು ಹೈಸ್ಕೂಲ್ಗೆ ಕಟ್ಟಡಕ್ಕೆ ಫಂಡ್ ರೈಸ್ ಮಾಡ್ತಿದ್ದೀನಿ. ಸೊ ಅದೇ ಸ್ಕೂಲ್ಗೆ ಇವಾಗ ಸೈಕಲ್ ಬ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿವರೆಗೂ ಸುಮಾರು ಆರು ಸೈಕಲ್ಗಳನ್ನ ನಾವು ಕಲೆಕ್ಟ್ ಮಾಡ್ತಿದ್ದೀವಿ. ಒಟ್ಟು ನಾವು ನೂರು ಸೈಕಲ್ಗಳನ್ನ ಕಲೆಕ್ಟ್ ಮಾಡಿ ಅಲ್ಲಿ ಬರುವಂಥ ಮಕ್ಕಳಿಗೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿ, ಉದಾಹರಣೆಗೆ ಎಂಟನೇ ಕ್ಲಾಸಿಗೆ ಬರೋ ಮಗು ಸೈಕಲ್ ತಗೊಂತು ಅಂದರೆ ಹತ್ತನೇ ಕ್ಲಾಸಿಂದ ಹೋಗುವಾಗ ಆ ಮಗು ಸೈಕಲ್ನ ವಾಪಸ್ ಕೊಟ್ಟು ಹೋಗಬೇಕು. ಆ ಸೈಕಲ್ನ ನಾವು ಬೇರೆಯವ್ರಿಗೆ ರಿಪೇರಿ ಮಾಡಿಸಿ ಅಥವಾ ರಿಪೇರಿ ಇರೋ ಸೈಕಲ್ನ ಬೇರೆಯವ್ರಿಗೆ ಕೊಡ್ತೀವಿ. ಆ ಥರದ್ದೊಂದು ಸೈಕಲ್ ಬ್ಯಾಂಕ್ ಮಾಡಬೇಕು ಅಂತಿದ್ದೀವಿ. ಸೊ ಇದೇ ಇದೇ ಥರ ಎಲ್ಲ ಪ್ರಾಜೆಕ್ಟ್ ನಡೀತಿದೆ ನಂದು. ಇವಾಗ ನೆಕ್ಸ್ಟು ಇದಾದಮೇಲೆ ಭಾರತದ ದಕ್ಷಿಣ ತುದಿಯಿಂದ ಆಫ್ರಿಕಾ ಖಂಡದ ದಕ್ಷಿಣ ತುದಿವರೆಗೆ ನನ್ನ ಪ್ರಯಾಣ ಇರುತ್ತೆ. ಅಲ್ಲಿ ಮೂವತ್ತು ದೇಶಗಳು ಬರುತ್ತೆ ನಡುವೆ. ಸೊ ಅದು ನನ್ನ ನೆಕ್ಸ್ಟ್ ಪ್ಲ್ಯಾನ್. ಅದು ಸ್ವಲ್ಪ ದಿನದಲ್ಲೇ ಇನ್ನೊಂದು ತಿಂಗಳೊಳಗಡೆ ಶುರುವಾಗುತ್ತೆ. ನನ್ನ ಹೆಸರು ಸುದರ್ಶನ್, ನಮ್ಮೂರು ಚಿತ್ರದುರ್ಗದ ಹತ್ರ ಹಳ್ಳಿ ಹನುಮನ ಹಳ್ಳಿ ಅಂತ. ನಾನು ಏನು ಸ್ಕೂಲ್ಗೆ ಫಂಡ್ ರೈಸ್ ಮಾಡ್ತಿದ್ದೀನಿ ಅದು ನಮ್ಮೂರು ಪಕ್ಕದಲ್ಲಿರುವಂಥ ಒಂದು ಪ್ರೌಢಶಾಲೆ, ಸರ್ಕಾರಿ ಅನುದಾನಿತ ಅನುದಾನಿತ ಪ್ರೌಢಶಾಲೆ. ಶಾಲೆ ಹೆಸರು ಶ್ರೀ ಕರಿಯಂಬ ಪ್ರೌಢಶಾಲೆ ಅಂತ. ಅದು ಕರಿಯಮ್ಮನಟ್ಟಿ ಅನ್ನೋ ಒಂದು ಊರು ಊರಲ್ಲಿ ಬರುತ್ತೆ.
ಈಗ ಮುಂದೆ ಎಲ್ಲೆಲ್ಲಿ ಹೋಗ್ತೀರಿ?
ಇವಾಗ ಇಲ್ಲಿಂದ ವಾಪಸ್ ನಾನು ಬೆಂಗಳೂರಿಗೆ ಹೋಗ್ತೀನಿ. ಬೆಂಗಳೂರಿಗೆ ಹೋಗಿ ಸ್ವಲ್ಪ ದಿನ ಸ್ಟೇ ಮಾಡಿ ನಂದು ಸ್ವಲ್ಪ ಕೆಲಸ ಇದೆ, ಪೇಪರ್ ವರ್ಕ್ಸ್ ಎಲ್ಲ ಇದೆ, ಅದೆಲ್ಲ ಮುಗಿಸ್ಕೊಂಡು ನಾನು ಭೈರವನ್ನ ಕರ್ಕೊಂಡು ಕನ್ಯಾಕುಮಾರಿಗೆ ಹೋಗಿ ಅಲ್ಲಿಂದ ನನ್ನ ರೈಡ್ನ ಲಡಾಖ್ವರೆಗೆ ಹೋಗಿ ಲಡಾಖಿಂದ ಮತ್ತು ನೇಪಾಳ ಬಂದು ನೇಪಾಳಿಂದ ಸಾಧ್ಯ ಆದರೆ ಮಯನ್ಮಾರ್ ಬಾರ್ಡರ್ ಕ್ರಾಸ್ ಮಾಡಿಕೊಂಡು ಥೈಲ್ಯಾಂಡ್ ಹೋಗಿ ಥೈಲ್ಯಾಂಡಿಂದ Laos, China, Kazakhstan, Tajikistan, Uzbekistan, Kyrgyzstan, Turkmenistan, Iran, Iraq, Kuwait, Bahrain, Saudi Arabia, Qatar ಇದೆಲ್ಲ ಮುಗಿಸ್ಕೊಂಡು ಮಿಡಲ್ ಈಸ್ಟ್ ಆಲ್ಮೋಸ್ಟ್ ಕವರ್ ಮಾಡಿಕೊಂಡು ಅಲ್ಲಿಂದ ಬೋಟಲ್ಲಿ ಈಜಿಪ್ಟ್ ಅಥವಾ ಇಥಿಯೋಪಿಯಾ ಹೋಗಿ ಅಲ್ಲಿಂದ ಸೌತ್ ಆಫ್ರಿಕಾವರೆಗೂ ಸೈಕ್ಲಿಂಗ್ ಮಾಡ್ತೀನಿ. ಇದು ನನ್ನ ಪ್ಲಾನ್. ಸೊ ಇದು ಎರಡು ವರ್ಷ ಆಗುತ್ತೆ, ಜೊತೆಗೆ ನಲ್ವತ್ತು ಸಾವಿರ ಕಿಲೋಮೀಟರ್ ಆಗುತ್ತೆ ಅಂತ ಒಂದು ಅಂದಾಜಿದೆ, ನೋಡಬೇಕು. ಮತ್ತು ಇಲ್ಲಿವರೆಗೂ ನನ್ನ ಸೈಕಲ್ ಸುತ್ತಾಡಿರೋದು ಡಾಕ್ಯುಮೆಂಟೆಡ್ ಐವತ್ತೇಳು ಸಾವಿರ ಕಿಲೋಮೀಟರ್ ಇದೆ. ಕೆಲವೊಂದು ಸಲ ರೆಕಾರ್ಡ್ ಮಾಡೋಕ್ಕಾಗಿರಲ್ಲ, ಅದನ್ನೆಲ್ಲ ಹೊರತುಪಡಿಸಿ ನಾನು ಐವತ್ತೇಳು ಸಾವಿರ ಕಿಲೋಮೀಟರ್ ಹೇಗೆ ಸೈಕಲ್ ಸುತ್ತಾಡಿದ್ದೀನಿ.
ನಿಮಗೆ ಊಟಕ್ಕೆ ಮತ್ತು ಹಣದ ಖರ್ಚಿಗೆ ಹೆಂಗೆ ಮಾಡ್ತೀರಿ?
ಸರ್, ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಸುದರ್ಶನ್ ಸಂಚಾರಿ ಅಂತ. ಅಲ್ಲಿ ಸ್ವಲ್ಪ ಕಾಸು ಬರುತ್ತೆ. ಜೊತೆಗೆ ಇವಾಗ ನಾನು ನೆಕ್ಸ್ಟ್ ಟ್ರಿಪ್ಪಿಗೆ ಸ್ಪಾನ್ಸರರ್ಸ್ ಎಲ್ಲ ನೋಡ್ತಿದ್ದೀನಿ. ಇದಕ್ಕಿಂತ ಮುಂಚೆ ನನಗೆ ಯಾರು ಸ್ಪಾನ್ಸರರ್ಸ್ ಅಂದರೆ ತುಂಬ ಕಡಿಮೆ, ತುಂಬ ಚಿಕ್ಕ ಚಿಕ್ಕ ಹಣ ಸಹಾಯ ಮಾಡುವಂಥ ಸ್ಪಾನ್ಸರ್ಸ್ ಇದ್ದರು. ಇವಾಗ ಆ್ಯಕ್ಚುಲಿ ನನ್ನ ನೆಕ್ಸ್ಟ್ ಟ್ರಿಪ್ಪು ಬಜೆಟ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೇರೆ ಬೇರೆ ಸ್ಪಾನ್ಸರ್ಸ್ಗಳನ್ನೆಲ್ಲ ಹುಡುಕ್ತಾ ಇದ್ದೀನಿ.
ಇವಾಗ ಮತ್ತೆ ನಾಯಿ ಕರ್ಕೊಂಡು ಹೋಗ್ತಿರಲ್ಲ, ಅದರ ಉದ್ದೇಶ?
ಸೊ ನಾಯಿ ಕರ್ಕೊಂಡು ಹೋಗೋ ಉದ್ದೇಶ ಏನಂದರೆ, ನಂಗೆ ಮೊದಲಿಂದ ನಾಯಿ ಅಂದರೆ ಸಖತ್ ಇಷ್ಟ. ನನ್ನ ಮನೆಯಲ್ಲಿ ಒಂದು ರೆಸ್ಕ್ಯೂ ಮಾಡಿರೋ ನಾಯಿ ಇದೆ. ಇದು ಆ್ಯಕ್ಚುಲಿ ಒಂದು ಟ್ರೈನ್ ಆಗಿರೋಂಥ ಡಾಗ್ ಇದು. ಸೊ ಇದು ಏನಂದರೆ, ಇವಾಗ ತುಂಬ ಜನ ಬೇರೆ ನಮ್ಮ ದೇಶೀಯ ಸ್ಥಳೀಯ ತಳಿಗಳನ್ನ ಬಿಟ್ಟು, ಉದಾಹರಣೆಗೆ ದೇಸಿ ಇಂಡಿಯಾ ಆಗಿರ್ಬೋದು ಅಥವಾ ಮುಧೋಳ ಆಗಿರ್ಬೋದು, ಇದನ್ನೆಲ್ಲ ಬಿಟ್ಟು ಬೇರೆ ಬೇರೆ ದೇಶದ ತಳಿಗಳ ಹಿಂದೆ ಹೋಗ್ತಿದ್ದಾರೆ. ಒಂದು ಅದರಿಂದ ಇಲ್ಲಿರುವಂತಹ ಎಕೋಸಿಸ್ಟಮ್ನು ಸ್ವಲ್ಪ ಹಾಳಾಗುತ್ತೆ. ಜೊತೆಗೆ ತುಂಬ ಜನ ಅವ್ನು ತಗೊಂಡು ಆಮೇಲೆ ಬೀದಿ ಬಿಟ್ಬಿಡ್ತಾರೆ. ಅದ್ರ ಬದಲು ಅಟ್ಲೀಸ್ಟ್ ಅವ್ರು ಬೀದಿಲಿರೋ ನಾಯಿನೇ ತಗೊಂಡ್ರೆ ಈ ಥರ ಈ ನಾಯಿ ಫುಲ್ ಎಲ್ಲ ಹೇಳಿದ ಮಾತು ಕೇಳುತ್ತೆ. ಇವಾಗ ಆ್ಯಕ್ಚುಲಿ ಮಲ್ಕೊಂಡಿದೆ, ಹೇಳಿದ ಮಾತಂದ್ರೆ ನಾವು ಏನು ಹೇಳ್ತೀವಿ ಎಲ್ಲ ಕೇಳುತ್ತೆ. ಕೂತ್ಕೊಂಡ್ರೆ ಕೂತ್ಕೊಳ್ಳುತ್ತೆ, ನಿಂತ್ಕೊಂಡ್ರೆ ನಿಂತ್ಕೊಳ್ಳುತ್ತೆ. ಸೊ ನಾವೊಂದು ಯಾವ್ದಾದ್ರು ಒಂದು ನಾಯಿನ ನಮ್ಮ ಮನೆ ಕರ್ಕೊಂಬಂದ್ರೆ ಅದಕ್ಕೆ ಪ್ರಾಪರ್ ಟ್ರೈನ್ ಮಾಡ್ಬಿಟ್ಟು ಇಟ್ಕೊಂಡ್ರೆ ಎಲ್ಲ ನಾಯಿನೂ ಸಾಕ್ಬೋದು ಅಂತ ಹೇಳೋ ಒಂದು ಉದ್ದೇಶ. ಅದಕ್ಕೆ ನಾಯಿ ನಂಗೆ ಅದಕ್ಕಿಂತ ಹೆಚ್ಚಾಗಿ ನಂಗೆ ಮೊದಲಿಂದ ಉದ್ದೇಶ, ನಂಗೆ ಒಂದು ಆಸೆ ಇತ್ತು ನಾಯಿ ಜೊತೆ ಸುತ್ತಾಡಬೇಕು ಅಂತ.
ಹಾಗೆ ಒಂದು
ಕಾರಣಾಂತರಗಳಿಂದ ಆಗಿರಲಿಲ್ಲ, ಬೇರೆ ಬೇರೆ ರೀಸನ್ನಿಂದ. ಸೊ ರೀಸೆಂಟಾಗಿ ಅದು ಬ್ಯಾಕ್ ಸೈಡ್ ಟ್ರಾಲಿ ಇದೆ ನಾಯಿಗೆ, ಆ ಟ್ರಾಲಿನ ತರಿಸ್ಕೊಂಡು ನಾಯಿ ಕರ್ಕೊಂಡು ಹೋಗಿ ಹೋಗಿ ಬಂದೆ. ಇವಾಗ ಆಲ್ಮೋಸ್ಟ್ ಮುಗೀತು, ಇನ್ನೇನು ಟ್ರಿಪ್ ನಾಳೆ ಬೆಂಗಳೂರಿಗೆ ಹೋಗಿ ಎಂಡ್ ಮಾಡಿದೆ.
ಇವಾಗ ಇವಾಗ ಟೋಟ್ಲಿ ಮನೆ ಬಿಟ್ಟು ಎಷ್ಟು ದಿನ ಆಗಿದೆ?
ಅಂದರೆ ಅದೇ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಸುತ್ತಾಡ್ತೀನಿ.
ಹ್ಞೂ ಹ್ಞೂ
ಆವಾಗ ಮನೆಗೆ ಹೋಗ್ತೀನಿ. ಯಾವಾಗ ಲಾಸ್ಟ್ ಬೆಂಗಳೂರು ಟು ಸಿಂಗಪುರ್ ಸುತ್ತಾಡುವಾಗ ನಂಗೆ ಸಿಕ್ಸ್ ಮಂತ್ಸ್ ಆಗಿತ್ತು ಸಿಂಗಪುರಿಂದ ವಾಪಸ್ ಬರೋದು.
ನಿಮಗೆ ಇವಾಗ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲಿ ಏನೇನು ರೀತಿ ಅನುಭವ ಆಗಿದೆ ಪಬ್ಲಿಕ್ಕಿಂದ?
ಎಲ್ಲ ಒಳ್ಳೆ ಜನ ಇದ್ದಾರೆ ಎಲ್ಲ ಕಡೆ, ಆಲ್ಮೋಸ್ಟ್
ಹ್ಞೂ
ಎಲ್ಲ ಕಡೆ ಒಳ್ಳೆ ಜನ ಇದ್ದಾರೆ.
ಹ್ಞೂ
ಇನ್ಫ್ಯಾಕ್ಟ್ ನಾನೇನು ನಂಬ್ತೀನಿ ಅಂದರೆ, ನಾವು ಎಲ್ಲೋಗಿ ಯಾರನ್ನ ಭೇಟಿ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಗಾಗುವಂಥ ಅನುಭವಗಳು ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ದೇಶದಲ್ಲೇ ಫುಲ್ಲು ಕಾಮ್ ಅಂದರೆ ಫುಲ್ ಯಾವ ಥರ ಸಂಪನ್ನ ರಾಜ್ಯ ಅಂದರೆ ಅದು ಸಿಕ್ಕಿಂ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೊಡೆದ್ರು ಹೊಡ್ಸ್ಕೊಂಡು ಸುಮ್ಮನೆ ಇರ್ತಾರೆ ಜನ, ಅಷ್ಟು ಸಂಪನ್ನ ರಾಜ್ಯ. ಅಲ್ಲಿ ನನಗೆ ಒಬ್ಬ ವ್ಯಕ್ತಿ ಚಾಕು ತಂದು ಚುಚ್ಚಕ್ಕೆ ಬಂದ.
ಹ್ಞೂ
ಸೊ ಎಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಡಿಪೆಂಡ್ಸ್ ನಾವು ಯಾರನ್ನ ಭೇಟಿ ಮಾಡ್ತೀವಿ ಅಂತ.
ಹ್ಞೂ
ಸೊ ಇವಾಗಲೂ ಯಾರೋ ಒಬ್ರು ಒಳ್ಳೆ ಬಂದು ಏ ಹೇಳ್ತೀವಿ ಹೇಳ್ತೀವಿ ಅಂತಿದ್ರು.
ಹ್ಞೂ
ಸೊ ನಾನು ನಾನು ಬರೋ ಟೈಮಿಗೆ ಅವ್ರು ಬಂದರು, ಅವ್ರೇನೇನು ಎಣ್ಣೆ ಹೊಡೆದಿದ್ರು.
ಹ್ಞೂ
ಡಿಪೆಂಡ್ಸ್ ನಮಗೆ ಬೇರೆ ಇನ್ನೂ ನೀವು ಸಿಕ್ಕ್ರಿ ಮಾತಾಡ್ಸಿದ್ದೀರಾ.
ಹ್ಞೂ
ಸೊ ಅದ್ರ ನಾವು ಯಾರನ್ನ ಭೇಟಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ ಅದು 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 ಅನುಭವ ಹೇಗಿರುತ್ತೆ.
ಓಕೆ, ನಿಮ್ಮ ಯಾತ್ರೆ ಸುಖವಾಗಿರಲಿ.
Thank you.
ಹ್ಞೂ.
ಅಣ್ಣ, ನಮ್ಮ ತುಮಕೂರು ಹತ್ರ ಒಂದು.